ಕಾಂಗ್ರೆಸ್ ಸರ್ಕಾರಕ್ಕೂ ಅಭಿವೃದ್ಧಿಗೂ ಆಗಿ ಬರೋದಿಲ್ಲ. 3 ವರ್ಷಗಳಿಂದ ಸಿದ್ದರಾಮಯ್ಯನವರು ರೆವಿನ್ಯೂ ಡಿಫಿಸಿಟ್ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಸತ್ತೋದ ನಂತರದಲ್ಲಿ ಡೆತ್ ಸರ್ಟಿಫಿಕೇಟ್ ಕೊಡ್ತೀರಲ್ಲ, ಅದಕ್ಕೂ ಸಹ ದರವನ್ನ ಏರಿಸಿದೆ. ರಾಜ್ಯದ ಆದಾಯ 2,92,476 ಕೋಟಿ, ಬದ್ಧತಾ ವೆಚ್ಚ 2,31,909 ಕೋಟಿ. ಅಂದ್ರೆ ಆಲ್ಮೋಸ್ಟ್ 80%, 80% ಬದ್ಧತಾ ವೆಚ್ಚಕ್ಕೆ ಹೋದ್ರೆ ಉಳಿದಿರೋ 20% ಅಲ್ಲಿ ಏನು ಮಾಡಕ್ಕಾಗೋದಿಲ್ಲ. ಟೊಯೋಟಾ ಕಿರ್ಲೋಸ್ಕರ್ದು ಒಂದು 25,000 ಜನರಿಗೆ ಕೆಲಸ ಸಿಗುವಂತಹ ಯೋಜನೆ. ಈಗಾಗಲೇ ಕರ್ನಾಟಕದಲ್ಲಿ ಫ್ಯಾಕ್ಟರಿ ಕರ್ನಾಟಕದಲ್ಲಿದೆ, ಅಲ್ಲಿಗೆ ಬಂದಿಲ್ಲ. ಇದು ಎಲ್ಲಿಗೆ ಹೋಗಿದೆ ಗೊತ್ತಾ? ಮಹಾರಾಷ್ಟ್ರದ ಸಂಭಾಜಿನಗರಕ್ಕೆ ಹೋಗಿದೆ. ಕರ್ನಾಟಕದ 25,000 ಯುವ ಪೀಳಿಗೆ ಕೆಲಸದ ಅವಕಾಶವನ್ನು ಕಳ್ಕೊಂಡು. ರೈತ ವಿದ್ಯಾನಿಧಿ ಅಂತ ಒಂದು ಯೋಜನೆ ತಂದರು, ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗ್ತದೆ, ಇದನ್ನು ಸಹ ನಿಲ್ಲಿಸಿದ್ದಾರೆ. ಕೃಷಿ ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ ಸಮೇತ ಉಚಿತವಾಗಿ ಅವರಿಗೆ ವಿದ್ಯುತ್ ಶಕ್ತಿ ಸಂಪರ್ಕ ಕೊಡುವಂತಹ ಯೋಜನೆಯನ್ನ ಸಿದ್ದರಾಮಯ್ಯನವರ ಸರ್ಕಾರ ರೈತರಿಗೆ ನಿಲ್ಲಿಸಿದ್ದಾರೆ. ಇಂದು ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಬೆಂಗಳೂರಲ್ಲ, Mumbai is the startup capital of India. 1,41,000 ಶಿಕ್ಷಕರ ಹುದ್ದೆ ಖಾಲಿ ಇದೆ. 400 ಕಾಲೇಜುಗಳಿಗೆ ಪ್ರಿನ್ಸಿಪಾಲ್ರೇ ಇಲ್ಲ. ಇವತ್ತಿನ ದಿನ ರೇಪ್ ಆಗ್ತಿರುವಂತ ಹುಡುಗಿಯರಾಗ್ಲಿ, ಲವ್ ಜಿಹಾದಲ್ಲಿ ಸಿಕ್ಕಾಕೊಳ್ತಿರೋ ಹುಡುಗಿಯರಾಗ್ಲಿ, ರಕ್ಷಣೆ ಬೇಕಾಗಿರೋದಾಗ್ಲಿ ಹಿಂದೂ ಹೆಣ್ಮಕ್ಳಿಗೆ. ಯಾಕೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಈ ಹಿಂದೂ ಹೆಣ್ಮಕ್ಳ ಬಗ್ಗೆ ಅಷ್ಟು ಒಂಥರ ಅವರ್ಷನು ನನಗೆ ಅರ್ಥ ಆಗ್ತಾ ಇಲ್ಲ. ಮಾರ್ಚ್ 7, 2025ರಂದು ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ 2025-26ರ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಮಂಡನೆ ಅನೇಕ ನೂತನ ದಾಖಲೆಗಳನ್ನು ನಿರ್ಮಿಸಿದೆ. ಧನಾತ್ಮಕವಾದ ದಾಖಲೆಗಳು ಹೇಳೋದಾದರೆ ಇದು ಮಾನ್ಯ ಸಿದ್ದರಾಮಯ್ಯನವರ ನೂತನ ದಾಖಲೆಯಾದ 16ನೇ ಬಜೆಟ್. ಬಜೆಟನ್ನು ವಿಶ್ಲೇಷಣೆ ಮಾಡೋಕ್ಕಿಂತ ಮೊದಲು ಈ ಬಜೆಟ್ಟಿನ ಮುಂದೆ ಇರುವಂತಹ ಸವಾಲುಗಳು ಯಾವುದು, ಆ ವಿಚಾರದ ಬಗ್ಗೆ ಒಂದು ನಿಮಿಷ ಗಮನ ಹರಿಸೋಣ. ಮೊದಲನೇದಾಗಿ ಬೆಲೆ ಏರಿಕೆ. ಸ್ನೇಹಿತರೆ, ವಾಸ್ತವದಲ್ಲಿ 2025ರ ಜನವರಿಯಲ್ಲಿ ದೇಶದ ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್
4.31%.
ಆದರೆ ಕರ್ನಾಟಕ ರಾಜ್ಯದಲ್ಲಿ ಇನ್ಫ್ಲೇಷನ್ ಎಷ್ಟು ಗೊತ್ತಾ? ಮಧ್ಯಂತರ ವರದಿಯ ಪ್ರಕಾರ 5.06. ದೇಶದ ಇನ್ಫ್ಲೇಷನ್ನು
4.31%.
ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಇನ್ಫ್ಲೇಷನ್ನು 5.06. ಈ ವರದಿ ಅಂಕಿಅಂಶಗಳು ಕೊಟ್ಟಿರುವಂತಹದ್ದು ಕರ್ನಾಟಕ ರಾಜ್ಯದ ಮಧ್ಯಂತರ ವರದಿಯಲ್ಲಿ. ಕರ್ನಾಟಕದಲ್ಲಿ ದೇಶಕ್ಕಿಂತ ಒಂದು ಜಾಸ್ತಿ ಇನ್ಫ್ಲೇಷನ್ ಇಲ್ಲಿ ಇರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಸ್ನೇಹಿತರೆ, ನೀರಿನಿಂದ ಹಿಡಿದು ಹಾಲಿನಿಂದ ಹಿಡಿದು ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲ ಸರಕುಗಳು ಸೇವೆಗಳ ಮೇಲೆ ತೆರಿಗೆಯನ್ನು ಹಾಕಿದೆ.
17%
ಇನ್ಫ್ಯಾಕ್ಟ್ ಸತ್ತೋದ ನಂತರದಲ್ಲಿ ಡೆತ್ ಸರ್ಟಿಫಿಕೇಟ್ ಕೊಡ್ತೀರಲ್ಲ, ಅದಕ್ಕೂ ಸಹ ದರವನ್ನು ಏರಿಸಿದೆ. ಆ ಮಟ್ಟಕ್ಕೆ ತೆರಿಗೆ ಹಾಕಿದ್ದಾರೆ. ಇದರ ಪರಿಣಾಮವಾಗಿ ರಾಜ್ಯದ ಮಧ್ಯಮ ವರ್ಗದ ಜನಗಳು ತುಂಬ ನರಳಬೇಕಾ ಪರಿಸ್ಥಿತಿ ಬರ್ತಿತ್ತು. Thank god, Narendra Modi ಸರ್ಕಾರ ಈ ಮಧ್ಯಮ ವರ್ಗದವರಿಗೆ ಈ ತೆರಿಗೆಯಲ್ಲಿ ಒಂದು ಸಾಕಷ್ಟು ವಿನಾಯಿತಿಯನ್ನು ನೀಡಿರೋದ್ರಿಂದ ಅವರು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿದ್ದಾರೆ. ಬದ್ಧತಾ ವೆಚ್ಚ ಅಂತ ಹೇಳಿದ್ರೆ ನೀವು ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಈಗ ಮನೆಗಳಲ್ಲಿ ನಾವು ವಿದ್ಯುತ್ ಬಿಲ್ಲು, ಮನೆದ ರೆಂಟು, ಇದೆಲ್ಲ ಬದ್ಧತಾ ವೆಚ್ಚ ಕಟ್ಟಲೇಬೇಕು. ಮನೇಲಿ ಊಟ ಮಾಡದೇ ಇದ್ರೂ ನಾವು ಕಟ್ಟಬೇಕಲ್ವ? ಅದೇ ರೀತಿ ಸರ್ಕಾರಗಳಿಗೆ ಸ್ಯಾಲರಿ, ಪೆನ್ಷನ್ನು, ಆಗಿರುವಂತಹ ಸಾಲದ ಮೇಲೆ ಬಡ್ಡಿ ಕಟ್ಟುವಂತಹದ್ದು, ಇವೆಲ್ಲ ಬದ್ಧತಾ ವೆಚ್ಚ, ಕಮಿಟೆಡ್ ಎಕ್ಸ್ಪೆಂಡಿಚರ್ ಕೊಡಲೇಬೇಕು. ಈ ಬಾರಿ ಕಳೆದ 3 ವರ್ಷಗಳಿಂದ ಇದಕ್ಕೆ ಇನ್ನೊಂದು ಸೇರಿಕೊಂಡಿದೆ, ಗ್ಯಾರಂಟಿ ಯೋಜನೆ. ಯಾಕಂದರೆ ಇದು ನಾವು ಇರೋ ತನಕ ಕೊಡ್ತೀವಿ, ಇಲ್ಲ ಕೊಟ್ಟೇ ಕೊಡ್ತೀವಿ, I promise to pay ಅಂತ 500 ರೂಪಾಯಿ ನೋಟಲ್ಲಿ ಹೇಳ್ತಾರಲ್ಲ ರಿಸರ್ವ್ ಬ್ಯಾಂಕು, ಆ ರೀತಿ ಆಗಿದ್ದರಿಂದ ಅದನ್ನೂ ಬದ್ಧತಾ ವೆಚ್ಚಕ್ಕೆ ತೆಗೆದುಕೊಳ್ಳುತ್ತೆ. 2022-23ರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ ಕರ್ನಾಟಕ ರಾಜ್ಯದ ಬದ್ಧತಾ ವೆಚ್ಚ 1,05,521 ಕೋಟಿ ರೂಪಾಯಿ ಆಗಿದೆ. ಈಗ ಮೂರನೇ ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ 2025-26ರಲ್ಲಿ ಕರ್ನಾಟಕ ರಾಜ್ಯದ ಬದ್ಧತಾ ವೆಚ್ಚ 2,31,909 ಕೋಟಿ. I repeat this, 2,31,909 ಕೋಟಿ ರೂಪಾಯಿ. ಸ್ನೇಹಿತರೆ, much more than double, 110% increase ಆಗಿದೆ ಕಮಿಟೆಡ್ ಎಕ್ಸ್ಪೆಂಡಿಚರು ಕೇವಲ 3 ವರ್ಷಗಳಲ್ಲಿ. ನಾವು ಯೋಚನೆ ಮಾಡಬೇಕಾಗಿರೋದು ನಮ್ಮ ಆದಾಯ ಎಷ್ಟು, what is our revenue? Revenue ಎಷ್ಟು ಗೊತ್ತಾ? 2,92,476 ಕೋಟಿ. ರಾಜ್ಯದ ಆದಾಯ 2,92,476 ಕೋಟಿ. ಬದ್ಧತಾ ವೆಚ್ಚ, ಕಮಿಟೆಡ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ಕೇಳಿದ್ರೆ 2,31,909 ಕೋಟಿ. ಅಂದರೆ ಆಲ್ಮೋಸ್ಟ್ 79.2, ಅಂದರೆ ಆಲ್ಮೋಸ್ಟ್ 80%. 80% ಬದ್ಧತಾ ವೆಚ್ಚಕ್ಕೆ ಹೋದರೆ ಉಳಿದಿರೋ 20%ಲ್ಲಿ ನೀವು ಹೀಗೂ ತಿರುಗಲಿಕ್ಕಾಗಲ್ಲ, ಹೀಗೂ ಏನು ಮಾಡೋಕ್ಕಾಗೋದಿಲ್ಲ. ಒಂದೇ ವಾಕ್ಯದಲ್ಲಿ ಹೇಳೋದಾದರೆ ರಾಜ್ಯದಲ್ಲಿ ಪ್ರಗತಿ ಬರೋದಿಲ್ಲ, ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಇದು ಸತ್ಯ ಸಂಗತಿ. 20% ಹಣ ಇಟ್ಕೊಂಡು ಸರ್ಕಾರ ಮಾಡೋ ಕೆಲಸಗಳು ಬೇಕಾದಷ್ಟಿರುತ್ತೆ, ಅವು ಯಾವುದೂ ಬದ್ಧತಾ ವೆಚ್ಚ ಆಗಿರೋದಿಲ್ಲ. ಗ್ರಾಮೀಣ ಭಾಗದಲ್ಲಿ PWD ವರ್ಕ್ಗಳಾಗಬೇಕು, ನೀರಾವರಿ ಬದ್ಧತಾ ವೆಚ್ಚಕ್ಕೆ ಬರೋದಿಲ್ಲ. ಇದರಲ್ಲಿ ಅನೇಕ ಸಮಸ್ಯೆಗಳಿದೆ, ತಾವು ಅದನ್ನು ಗಮನ ಕೊಡಿ. ಬಡ್ಡಿ, ಇಂಟ್ರೆಸ್ಟ್ ಪೇಮೆಂಟು 2022-23ರಲ್ಲಿ 29,395 ಕೋಟಿ ರೂಪಾಯಿ ಆಗಿತ್ತು ನಾವು ಅಧಿಕಾರ ಹಸ್ತಾಂತರ ಮಾಡುವಾಗ. ಈಗ 2025-26ಕ್ಕೆ 45,600 ಕೋಟಿ, ಅಂದರೆ 56% ಬಡ್ಡಿ ಜಾಸ್ತಿ ಆಗಿದೆ ಕೇವಲ 3 ವರ್ಷದಲ್ಲಿ. ಇನ್ನು ವಿತ್ತೀಯ ಕೊರತೆ, ವಿತ್ತೀಯ ಕೊರತೆ ಅಂದರೆ ಫಿಸ್ಕಲ್ ಡಿಫಿಸಿಟ್. ನಮ್ಮ ಆದಾಯಕ್ಕಿಂತ ವೆಚ್ಚ ಎಷ್ಟು ಜಾಸ್ತಿ ಆಗಿದೆ ಅಂತ. 2022-23ರಲ್ಲಿ ಬೊಮ್ಮಾಯಿಯವರು ಇದ್ದಾಗ ನಮ್ಮ ವಿತ್ತೀಯ ಕೊರತೆ 46,622 ಆಗಿತ್ತು. 46,622 ಕೋಟಿ ರೂಪಾಯಿ ಸಿದ್ದರಾಮಯ್ಯನವರು ಸರ್ಕಾರದ ಅವಧಿಯಲ್ಲಿ. ಈಗ 2025-26ಕ್ಕೆ 90,428 ಕೋಟಿ, 100%ಕ್ಕಿಂತ ಜಾಸ್ತಿ ಸ್ವಾಮಿ, ಜಸ್ಟ್ ಇನ್ 3 ಇಯರ್ಸ್. ನಾವು ಸಮಗ್ರ ಸಾಲದ ಕಡೆ ಗಮನ ಕೊಡೋಣ. ಬೊಮ್ಮಾಯಿಯವರ ಅಧಿಕಾರ ಹಸ್ತಾಂತರ ಮಾಡುವಾಗ ಕರ್ನಾಟಕ ರಾಜ್ಯದ ಸಮಗ್ರ ಸಾಲ 5,22,847 ಕೋಟಿ ರೂಪಾಯಿ ಆಗಿತ್ತು. 5,22,847 ಕೋಟಿ ಸಿದ್ದರಾಮಯ್ಯನವರು. ಈಗ 2025-26ಕ್ಕೆ 7,64,655 ಕೋಟಿ, ಆಲ್ಮೋಸ್ಟ್ 50% ಜಾಸ್ತಿ in a matter of just ಒಂದು 3 ಇಯರ್ಸ್ನಲ್ಲಿ. ಈ ವರ್ಷ ಸಾಲ ಎಷ್ಟು ಮಾಡಿದ್ದಾರೆ ಗೊತ್ತಾ? ಬೊಮ್ಮಾಯಿಯವರು ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ ಕರ್ನಾಟಕ ರಾಜ್ಯ 2022-23ರಲ್ಲಿ ಮಾಡಿರೋ ಸಾಲ 44,549 ಕೋಟಿ ಒಂದು ವರ್ಷದಲ್ಲಿ. 2025-26, ಇದು ಒಂದೇ ವರ್ಷದಲ್ಲಿ. ಒಂದೇ ವರ್ಷದಲ್ಲಿ ಎಷ್ಟು ಸಾಲ ಮಾಡ್ತಿದ್ದಾರೆ ಗೊತ್ತಾ? You will be shocked to know, friends, 1,16,000 ಕೋಟಿ. ಸರ್ಪ್ರೈಸ್ ಆಗುತ್ತಲ್ವಾ? ಒಂದೇ ವರ್ಷದ್ದು. ಎಲ್ಲಿ 44,549 ಕೋಟಿ, ಎಲ್ಲಿ 1,16,000 ಕೋಟಿ. ನಿಮಗೆ ನನ್ನ ವಿಚಿತ್ರ ಏನು ಗೊತ್ತಾ? ಈ ವರ್ಷ ಬಡ್ಡಿ ಕಟ್ತಾ ಇದ್ದಾರಲ್ಲ ಕಾಂಗ್ರೆಸ್ ಸರ್ಕಾರ, ಅದು 45,600 ಕೋಟಿ. 3 ವರ್ಷದ ಹಿಂದೆ ಬೊಮ್ಮಾಯಿ ಸರ್ಕಾರ ಮಾಡಿರುವಂತಹ ಸಾಲ ಎಷ್ಟು ಅಂದರೆ ಈ ವರ್ಷ ಕಟ್ಟೋ ಬಡ್ಡಿಗಿಂತಲೂ ಕಮ್ಮಿ, 44,549 ಕೋಟಿ. Tell me honestly, are we not entering into a debt trap? Karnataka ರಾಜ್ಯದ ಸಾಲದ ಸುಳಿವಿಗೆ ಸಿಕ್ಕಾಕೊಳ್ತಿಲ್ವಾ? ಈ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಬರೋದಿಲ್ವಾ? ರಾಜ್ಯದಲ್ಲಿ ಪ್ರಗತಿ ಆಗತ್ತೆ ಅನ್ನೋ ಭರವಸೆ ನಿಮಗಿದೆಯಾ? ಅದಕ್ಕಾಗ್ಬೇಕಾದ್ರೆ ಬಂಡವಾಳ ವೆಚ್ಚ ಬೇಕು. ಬಂಡವಾಳ ವೆಚ್ಚ ಹೇಗಿದೆ? ಕರ್ನಾಟಕ ರಾಜ್ಯದಲ್ಲಿ 2022-23ರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಂಡವಾಳ ವೆಚ್ಚ 60,599 ಕೋಟಿ. ಈಗ 3 ವರ್ಷದ ನಂತರದಲ್ಲಿ ಆಗ್ತಿರೋದೀಗ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ 71,336 ಕೋಟಿ, ಅಂದರೆ 17% ಜಾಸ್ತಿ. ಎಷ್ಟು ವರ್ಷದಲ್ಲಿ? 3 ವರ್ಷದಲ್ಲಿ. ಆದರೆ ಒಂದೇ ವರ್ಷದಲ್ಲಿ ಸಾಲ ಎಷ್ಟು ಜಾಸ್ತಿ ಆಗಿದೆ ಅಂದರೆ 160%. ಇನ್ನೊಂದು ವಿಚಾರ ಸ್ನೇಹಿತರೆ, ಸಾಲ ಮಾಡೋದ್ರ ಬಗ್ಗೆ ನಾನು ತಕರಾರಿಲ್ಲ ನಮ್ಮದು. ಯಾಕಂದರೆ ಭಾರತ ಅಭಿವೃದ್ಧಿಗೊಂಡ ರಾಷ್ಟ್ರ ಅಲ್ಲ. We are not developed economy. ನಾವು ಅಭಿವೃದ್ಧಿ ಆಗ್ತಾ ಇರುವಂತಹ ರಾಷ್ಟ್ರ. ನಮಗೆ ಆದ್ದರಿಂದ ಪ್ರಗತಿಗೆ ನಮ್ಮ ಕೈನಲ್ಲಿ ಹಣ ಸಂಪನ್ಮೂಲದ ಕೊರತೆ ಇರುತ್ತೆ. ಅಭಿವೃದ್ಧಿಗೋಸ್ಕರ ನಾವು ಸಾಲ ಮಾಡಬೇಕು, ತಪ್ಪೇನಿಲ್ಲ. ಆದರೆ ಮಾಡಿರುವಂತಹ ಸಾಲ ಬಂಡವಾಳಕ್ಕೆ ಮಾತ್ರ ವಿನಿಯೋಗ ಆಗಬೇಕು. I give you one example. ಈಗಷ್ಟೇ ನಾನು ಹೇಳಿದೆ, 2022-23ರಲ್ಲಿ ಬೊಮ್ಮಾಯಿಯವರು 44,549 ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಆ ವರ್ಷ ಬಂಡವಾಳ ವೆಚ್ಚ ಎಷ್ಟು ಗೊತ್ತಾ ಸ್ನೇಹಿತರೆ? 60,599 ಕೋಟಿ. ಅಂದರೆ 135% capital investment ಮಾಡಿದ್ದಾರೆ. 16,000 ಕೋಟಿ ರೂಪಾಯಿಗಳನ್ನು ಸರ್ಕಾರದ ಹಣವನ್ನು ಹಾಕಿ 60,599 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆಗೆ ಮಾಡಿರೋ ಸಾಲ ಅಷ್ಟೂ ಅಲ್ಲ, ಅದರ ಒಂದು 30% ಕಮ್ಮಿ, 44,549 ಕೋಟಿ. ಅಂದರೆ 135% ಬಂಡವಾಳ ಹೂಡಿಕೆ ಆಗಿದೆ. ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ನೋಡಿ, ಬಂಡವಾಳ ವೆಚ್ಚ 71,336 ಕೋಟಿ. ಸಾಲ ಮಾಡಿರೋದು ಎಷ್ಟು ಗೊತ್ತಾ? 1,16,000 ಕೋಟಿ. ಅಂದರೆ 1,16,000 ಕೋಟಿ ರೂಪಾಯಿಗಳ ಸಾಲ ಮಾಡಿ 44,464 ಕೋಟಿ ರೂಪಾಯಿಗಳನ್ನು ಬೇರೆದಕ್ಕೆಲ್ಲ ಖರ್ಚು ಮಾಡಿಕೊಂಡು ಕೇವಲ 71,000 ಕೋಟಿ ರೂಪಾಯಿ ಮಾತ್ರ ಬಂಡವಾಳ ವೆಚ್ಚ ಮಾಡಿದೆ. ಸಾಲದ ಎಷ್ಟು? ಒಂದು 70% ಬರ್ಬೋದು ಅಷ್ಟೇ. 70 ಬರೋದಿಲ್ಲ, ಆಲ್ಮೋಸ್ಟ್ 66% ಬರುತ್ತೆ. ಸ್ನೇಹಿತರೆ, ಈ ಪರಿಸ್ಥಿತಿನಲ್ಲಿ ರಾಜ್ಯದ ಅಭಿವೃದ್ಧಿ ಸಾಧ್ಯ? ತಾವೇ ಯೋಚನೆ ಮಾಡಿ. ಸ್ನೇಹಿತರೆ, ಬಜೆಟ್ ಅನ್ನುವಂಥದ್ದು ತುಂಬ ದೊಡ್ಡದು. ನಾನು ಒಂದು ಬರ್ಡ್ಸ್ ವ್ಯೂ, ಅಂದರೆ ರಾಜ್ಯ ಯಾವ ಮಾರ್ಗದಲ್ಲಿ ಹೋಗ್ತಿದೆ, ನಿಮ್ಮ ಮಕ್ಕಳ ಭವಿಷ್ಯ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ, ಆಡಳಿತದ ಅವಧಿಯಲ್ಲಿ ಹೇಗಿರುತ್ತೆ, ಜೀವನ ಇನ್ನೂ ದುರ್ಭರ ಆಗತ್ತಾ ಅಥವಾ ಬೆಟರ್ ಡೇಸ್ ಆರ್ ಅಹೆಡ್ಡಾ, ಇದರ ಒಂದು ಚಿತ್ರಣ ಕೊಡುವಂತಹದ್ದು. ಇದರ ಬಗ್ಗೆ, ಶಿಕ್ಷಣ ಕ್ಷೇತ್ರದ ಬಗ್ಗೆ, ಯಾಕಂದರೆ ಮಕ್ಕಳ ಭವಿಷ್ಯದ ಬಗ್ಗೆ, ಉದ್ಯೋಗದ ಬಗ್ಗೆ, ಸವಾಲುಗಳ ಬಗ್ಗೆ, ಕೆಲವೊಂದು ಈ ತುಂಬ ಕ್ರಿಟಿಕಲ್ ಆಗಿರುತ್ತೆ, ಆ ವಿಚಾರಗಳನ್ನು ಮಾತ್ರ ಕವರ್ ಮಾಡ್ತೀನಿ. ಇಲ್ಲಾಂದರೆ it takes hours together. ಸ್ನೇಹಿತರೆ, 51,034 ಕೋಟಿ ರೂಪಾಯಿಗಳನ್ನು ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಿದೆ. ಇದರಲ್ಲಿ ಅತಿ ಹೆಚ್ಚು ಅಮೌಂಟ್ ಹೋಗ್ತಾ ಇರುವಂತಹದ್ದು ಗೃಹಲಕ್ಷ್ಮಿ ಯೋಜನೆ. 28,608 ಕೋಟಿ ರೂಪಾಯಿಗಳು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರ ಖಾತೆಗಳಿಗೆ ಹೋಗ್ತಾ ಇದೆ. ಇಲ್ಲಿ ನೀವು ಗಮನಿಸಬೇಕಾದ ಒಂದು ಸಂಗತಿ ಏನು ಅಂದರೆ, ಈ ಗೃಹಲಕ್ಷ್ಮಿ ಖಾತೆಗಳಿಗೆ ಹಣ ಬೆಂಗಳೂರಿಂದ ಡೈರೆಕ್ಟಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಹೋಗ್ತಿಲ್ಲ ಅಥವಾ ಜಿಲ್ಲೆಯ ಖಜಾನೆ ಮೂಲಕ ಹೋಗ್ತಿಲ್ಲ. ಇದು ಜಿಲ್ಲೆಯ ಖಜಾನೆಯಿಂದ ತಾಲೂಕಿನ ಮಕ್ಕಳ ಅಭಿವೃದ್ಧಿ ಯೋಜನಾ ಅಧಿಕಾರಿ ಇರ್ತಾರಲ್ಲ, ಚಿಲ್ಡ್ರನ್ ವೆಲ್ಫೇರ್, ಆ ಯೋಜನೆ ಅಧಿಕಾರಿಗಳ ಖಾತೆಗೆ ಹೋಗಿ ಅಲ್ಲಿಂದ ವರ್ಗಾವಣೆ ಆಗುತ್ತೆ, ಅಲ್ಲಿಂದ DBT ಆಗುತ್ತಂತೆ. ನಿಮಗೆ ಇಲ್ಲಿ ತನಕ 38 ಲಕ್ಷ ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಮಾಡಿದೆ. ಒಂದು ಬಟನ್ ಒತ್ತಿ ಒಂದೇ ಸೆಂಟರಿಂದ ಆಗ್ತಾ ಇತ್ತು. ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಸಂಗತಿ ಏನು ಅಂದರೆ, ಇದರ ಮೇಲ್ವಿಚಾರಣೆಗೋಸ್ಕರ ಕಾಂಗ್ರೆಸ್ ಪಕ್ಷದ ಒಂದಷ್ಟು ಕಾರ್ಯಕರ್ತರನ್ನು ಅಪಾಯಿಂಟ್ ಮಾಡಿದ್ದಾರೆ. ಜಿಲ್ಲೆಗೊಬ್ಬರು ಅಧ್ಯಕ್ಷರು, ತಾಲೂಕಿಗೊಬ್ಬರು ಅಧ್ಯಕ್ಷರು, ಜಿಲ್ಲೆಗೊಂದು 10-15 ಜನಗಳದ್ದೊಂದು ಕಮಿಟಿ, ತಾಲೂಕಿಗೊಂದು 15 20 10-15 ಜನಗಳ ಕಮಿಟಿ, ತಾಲೂಕು ಅಧ್ಯಕ್ಷರಿಗೊಂದು 25,000 ಸಂಬಳ, ಜಿಲ್ಲಾಧ್ಯಕ್ಷರಿಗೆ 40,000 ರೂಪಾಯಿ ಸಂಬಳ, ಆ ಕಮಿಟಿ ಮೆಂಬರ್ಸಿಗೆ ಒಂದು ಸಿಟ್ಟಿಂಗ್ ಫೀಸ್ ಅಂತ 1,100 ರೂಪಾಯಿ, ಇದೆಲ್ಲ ಒಂದು ವರ್ಷದ್ದು ಈಗಾಗಲೇ ಕೊಟ್ಟಾಗಿದೆ. ಗೃಹಲಕ್ಷ್ಮಿ ದುಡ್ಡು ಇನ್ನೂ 2-3 ತಿಂಗಳು ಬಂದಿಲ್ಲ, ಇವರಿಗೆಲ್ಲ ಬಂದಾಯಿತು. ನಾನು ಇದು ಯಾಕೆ ಹೇಳಿದೆ ಗೊತ್ತಾ? ಆವಾಗಲೇ ನಾನು ತಿಳಿಸ್ದೆ, 38 ಲಕ್ಷ ಕೋಟಿ ರೂಪಾಯಿಗಳನ್ನು ದೇಶದಾದ್ಯಂತ ನರೇಂದ್ರ ಮೋದಿ ಸರ್ಕಾರ ಈ ವರ್ಗಾವಣೆ ಮಾಡಿದೆ. ಎಲ್ಲೂ ಸಹ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ, ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಅದಕ್ಕೆ ಅಧ್ಯಕ್ಷರು, ಕಮಿಟಿ ಮೆಂಬರ್ಸು ಅಂತ ಹೇಳಿ ಈ ರೀತಿ ಹಣವನ್ನು ಖರ್ಚು ಮಾಡ್ತಿರೋದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ರೈತರ ಬಗ್ಗೆ ಹೇಳೋದಾದರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಕೂಡಲೇ ಕೇಂದ್ರ ಸರ್ಕಾರದ 6,000 ರೂಪಾಯಿ ಕೃಷಿ ಸಮ್ಮಾನ್ ಯೋಜನೆಯ ಜೊತೆಗೆ ರೈತರಿಗೆ ರಾಜ್ಯದಿಂದಲೂ 4,000 ರೂಪಾಯಿ ಕೊಟ್ಟು ಒಟ್ಟಿಗೆ ಪ್ರತಿ ವರ್ಷ ಕರ್ನಾಟಕದ ರೈತರಿಗೆ 10,000 ರೂಪಾಯಿ ಬರೋ ಥರ ಮಾಡಿದ್ರು. ಸಿದ್ದರಾಮಯ್ಯನವರು ಬಂದ ನಂತರ ಮೊದಲು ಮಾಡಿದ ಕೆಲಸ ಅಂದರೆ ಅದನ್ನು ನಿಲ್ಲಿಸಿದ್ರು. ಬೊಮ್ಮಾಯಿಯವರು ರೈತ ವಿದ್ಯಾನಿಧಿ ಅಂತ ಒಂದು ಯೋಜನೆ ತಂದರು. ಅಂದರೆ ಶಾಲೆಗಳಿಂದ ಆರಂಭಗೊಂಡು ಕಾಲೇಜುಗಳು, even professional courses, engineering, medical ಕಾಲೇಜಲ್ಲಿ ಓದ್ತಾ ಇರೋ ಎಲ್ಲ ರೈತ ಮಕ್ಕಳಿಗೆ, ಈ ಫ್ರೇಸ್ ಇಂಪಾರ್ಟೆಂಟ್, ಎಲ್ಲ ರೈತ ಮಕ್ಕಳಿಗೆ ವಿದ್ಯಾರ್ಥಿ ದಶೆಯಲ್ಲಿ ಅವರಿಗೆ ಅನುಕೂಲ ಆಗಲಿ ಅಂತ ಪ್ರತಿ ವರ್ಷ 2,000 ರೂಪಾಯಿಯಿಂದ 11,000 ರೂಪಾಯಿ ತನಕ, ಪ್ರೊಫೆಷನಲ್ ಕೋರ್ಸ್ ಆದರೆ 11,000 ರೂಪಾಯಿ ಸಿಗ್ತಾ ಇತ್ತು, ಅದನ್ನು ಕೊಡ್ತಾ ಇದ್ರು. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇತ್ತು. ಇದನ್ನು ಸಹ ನಿಲ್ಲಿಸಿದ್ದಾರೆ. ಗ್ರಾಮೀಣ ಕರ್ನಾಟಕದಲ್ಲಿ PWD ಕೆಲಸ ನಿಂತೋಗ್ಬಿಟ್ಟಿದೆ. ಹಾಗಿರೋ ಹೊತ್ತಿಗೆ ಇವರು ಹೇಳ್ತಿದ್ದಾರೆ, ನನಗೆ ರೈತರ ಕುಲಕ್ಕೆ ನಾನು ಸೇರಿದವನು, ನನ್ನ ಬಜೆಟ್ ಅವ್ರ ಪರವಾಗಿರುತ್ತೆ. ಏನು ಮಾಡಿದ್ದಾರೆ ಸ್ವಾಮಿ? ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ, ತಮಗೆ ಗೊತ್ತಿರಲಿ, ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದಾಗ ಕರ್ನಾಟಕ ರಾಜ್ಯದಲ್ಲಿ ಕೊನೆ ಕೊನೆಗೆ ವಿದ್ಯುತ್ ಶಕ್ತಿಯ ಎಷ್ಟು ಅಭಾವ ಇತ್ತು ಅಂದರೆ, ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡುವಾಗ ಇನ್ನೊಬ್ಬರು ಟಾರ್ಚ್ ಹಾಕ್ಕೊಂಡು ಅವ್ರಿಗೆ ಓದಲಿಕ್ಕೆ ಸಹಾಯ ಮಾಡ್ತಿದ್ರು. ವಿದ್ಯುತ್ ಶಕ್ತಿ ಇರಲಿಲ್ಲ ವಿಧಾನಮಂಡಲದಲ್ಲಿ. ಆ ಪರಿಸ್ಥಿತಿಯಿಂದ 2022-23ರಲ್ಲಿ ನಾವು ಅಧಿಕಾರ ಹಸ್ತಾಂತರ ಮಾಡುವಾಗ ಕರ್ನಾಟಕ ರಾಜ್ಯ ವಿದ್ಯುತ್ ಶಕ್ತಿಯಲ್ಲಿ ಸುಭಿಕ್ಷವಾಗಿತ್ತು. ವಿವರ ಸರ್ಪ್ಲಸ್, ಹೆಚ್ಚುವರಿಯಾಗಿತ್ತು. ಬೇರೆ ರಾಜ್ಯಗಳಿಗೆ ಮಾರಾಟ ಮಾಡ್ತಿದ್ವಿ. ಅಂತಹ ಕರ್ನಾಟಕ ಪುನಃ ಇವತ್ತು ವಿದ್ಯುತ್ ಶಕ್ತಿ ಕ್ಷಾಮಕ್ಕೆ ಬರ್ತಾ ಇದೆ. ದಾಪುಗಾಲುಗಳನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕೃಷಿ ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ ಸಮೇತ ಉಚಿತವಾಗಿ ಅವರಿಗೆ ವಿದ್ಯುತ್ ಶಕ್ತಿ ಸಂಪರ್ಕ ಕೊಡುವಂತಹ ಯೋಜನೆಯನ್ನ ಸಿದ್ದರಾಮಯ್ಯನವರ ಸರ್ಕಾರ ರೈತರಿಗೆ ನಿಲ್ಲಿಸಿದ್ದಾರೆ. ಇನ್ನೊಂದು, ಇದರ ಜೊತೆಯಲ್ಲಿ ಅನಧಿಕೃತ ಪಂಪ್ಸೆಟ್ಗಳ ಅಕ್ರಮ ಸಕ್ರಮ ಅಂತ ಇತ್ತು, ಆ ಯೋಜನೆಯನ್ನ ನಿಲ್ಲಿಸಿದ್ದಾರೆ. ವಿದ್ಯುತ್ ಯೋಜನೆಗಳಿಗೆ ಈ ರೈತರಿಗೆ ಬಹಳ ಬೇಗವಾಗಿ ಅವರಿಗೆ ರೈತರಿಗೆ ಕೊಡುವಂತ ಒಂದು ಯೋಜನೆ ಇತ್ತು, ವಿದ್ಯುತ್ ಸಂಪರ್ಕ ಪಂಪ್ಸೆಟ್ಗಳಿಗೆ. ಅದನ್ನ ಸೆಪ್ಟೆಂಬರ್ 2023ರಲ್ಲಿ ನಿಲ್ಲಿಸಿದ್ದಾರೆ. ಇವತ್ತೇನಾಗಿದೆ ಸಮಸ್ಯೆ ಏನ್ ಗೊತ್ತಾ? 3 ಫೇಸ್ ಎಲೆಕ್ಟ್ರಿಸಿಟಿ ರೈತರಿಗೆ ಬೇಕೇ ಬೇಕು. ಅದು 7 ಗಂಟೆ ನಿರಂತರವಾಗಿ ಆ ಒಂದು ವಿದ್ಯುತ್ ಶಕ್ತಿ ಸಂಪರ್ಕ ಇದ್ದಾಗ ಮಾತ್ರ ಕೃಷಿ ಭೂಮಿಗೆ ನೀರು ಬರುತ್ತೆ. 3-4 ಗಂಟೆಗೆ ಈ ಲೋಡ್ ಶೆಡ್ಡಿಂಗ್ ಆಗೋಗ್ಬಿಡ್ತು ಅಂದ್ರೆ ನದಿಯ ನೀರು ನಿಮ್ಮ ಕೃಷಿ ಭೂಮಿಗೆ ಬರಕ್ಕಿಂತ ಮೊದಲೇ ಹೊರಟೋಗ್ಬಿಡತ್ತೆ. ಇದರಿಂದ ತುಂಬಾ ತೊಂದರೆ ಆಗುತ್ತೆ.
ರೈತರು ಎಲ್ಲರಿಗೂ ದೊಡ್ಡ ಸಮಸ್ಯೆ ಆಗುತ್ತೆ. ರೈತರು ಪರದಾಡ್ತಾ ಇದ್ದಾರೆ. ಈ ಸಮಸ್ಯೆಗೆ ಈ ಬಜೆಟ್ನಲ್ಲಿ ಏನಾದರೂ ಪರಿಹಾರ ಇದೆಯಾ? ಯಾವುದನ್ನೂ ಸಹ ಮಾಡಿಲ್ಲ. ಇನ್ನೊಂದು ದೊಡ್ಡ ಸಮಸ್ಯೆ ಏನು ಗೊತ್ತಾ? ಕರ್ನಾಟಕ ರಾಜ್ಯದಲ್ಲಿ ಈ ವರ್ಷ 17,000 ಮೆಗಾವಾಟ್ಗಳ ಬೇಡಿಕೆ ಇದೆ ವಿದ್ಯುತ್ ಶಕ್ತಿದು ಪ್ರತಿದಿನ. ನಮ್ಮ ರಾಜ್ಯದ ಉತ್ಪಾದನೆ ಎಷ್ಟು ಗೊತ್ತಾ? 12,000 ಮೆಗಾವಾಟ್. ಬೇಸಿಗೆಯ ತುಟ್ಟ ತುದಿಯಲ್ಲಿ ನಮಗೆ 19,000 ಮೆಗಾವಾಟ್ಗಳ ಬೇಡಿಕೆ ಇರುತ್ತೆ. ಯೋಚನೆ ಮಾಡಿದಾರ? ಕರ್ನಾಟಕ ವಿದ್ಯುತ್ ಶಕ್ತಿಯ ಕ್ಷಾಮದತ್ತ ಮೊದಲ ಬಾರಿಗೆ ದಾಪುಕಾಲು ಹಾಕ್ತಾ ಇದೆ. ಸಿಟಿಗಳದ್ದು ಬಿಡಿ, ರೈತರ ಸಮಸ್ಯೆ ಏನು? ಈ ಬಜೆಟ್ ರೈತರ ಯಾವ ಸಮಸ್ಯೆಗೂ ಸಹ ಉತ್ತರ ಕೊಟ್ಟಿಲ್ಲ. ರೈತರ ಬದುಕು 2025-26ರ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ನರಕ ಆಗ್ತಾ ಇದೆ. ಅಲ್ಪಸಂಖ್ಯಾತರ 169 ಶಾಲೆಗಳಲ್ಲಿ ಸುಮಾರು 25,000 ವಿದ್ಯಾರ್ಥಿನಿಯರಿದ್ದಾರೆ. ಸಿಂಹಪಾಲು ಇರುವಂಥದ್ದು ಮೋರ್ ದ್ಯಾನ್ 20,000 ಬಹುಶಃ ಮುಸಲ್ಮಾನ ಹೆಣ್ಮಕ್ಕಳೇ. ತಪ್ಪೇನಿಲ್ಲ, ಅದನ್ನು ಗೌರವಿಸ್ತೀನಿ. ಅವರಿಗೆ ಆತ್ಮರಕ್ಷಣೆಗೆ ಸಂಬಂಧಪಟ್ಟಂಥ ತರಬೇತಿಯನ್ನು ಕೊಡ್ತಾರೆ. ಯಾರಿಗೆ? ಮೈನಾರಿಟೀಸ್ ಅಂದರೆ ತುಂಬ ಜನ ಜಾಸ್ತಿ ಇರೋದು ಮುಸಲ್ಮಾನ ಹೆಣ್ಮಕ್ಳೇ. ತಪ್ಪಿಲ್ಲ. ವಾಸ್ತವತೆ ಏನು ಸ್ನೇಹಿತರೆ? ಇತ್ತೀಚೆಗೆ ನಿಮಗೆ ಕಾಲೇಜಿನ ಕ್ಯಾಂಪಸ್ಸಲ್ಲಿ ಕೊಲೆಯಾಗಿರೋದು ನೇಹ, ನೆಹರಾ ಉನ್ನೀಸಾ ಅಲ್ಲ, ಹಿಂದೂ ಹುಡುಗಿ ಕೊಲೆಯಾಗಿರೋದು. ಇವತ್ತಿನ ದಿನ ರೇಪ್ ಆಗ್ತಿರುವಂಥ ಹುಡುಗಿಯರಾಗಲಿ, ಲವ್ ಜಿಹಾದಲ್ಲಿ ಸಿಕ್ಕಾಕೊಳ್ತಿರೋ ಹುಡುಗಿಯರಾಗಲಿ, ರಕ್ಷಣೆ ಬೇಕಾಗಿರೋದಾಗ್ಲಿ ಹಿಂದೂ ಹೆಣ್ಮಕ್ಳಿಗೆ. ನಾನು ಈ ಮೈನಾರಿಟಿ ಹೆಣ್ಮಕ್ಳು ಅವ್ರಿಗೆ ಕೊಟ್ಟರೆ ನಾನು ಅಬ್ಜೆಕ್ಟ್ ಮಾಡ್ತಿಲ್ಲ. ಆದರೆ ಹಸಿದವನಿಗೂ ಏನೂ ಕೊಡದೆ ಬೇರೆಯವರಿಗೆಲ್ಲ ಎರಡೆರಡು ಮೂರು ಮೂರು ರೊಟ್ಟಿ ಕೊಟ್ಟರೆ ಯಾವ ಸಾಮಾಜಿಕ ನ್ಯಾಯ ಇದು? ಮೊದಲು 7:30 ಆದ್ರೂ ಮಗಳು ಮನೆಗೆ ಬರಲಿಲ್ಲ ಅಂದರೆ ಆತಂಕ ಪಡ್ತಾ ಇರ್ತಾರೆ ಹಿಂದೂ ತಾಯಂದ್ರು. ಅವ್ರ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಯಾಕೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಈ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟು ಒಂಥರ ಅವರ್ಷನು ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿಗೆ ಹೋಗಿ ನಿಟ್ಟುತ್ತೆ? This is not a good trend ಸ್ನೇಹಿತರೆ. ನಮ್ಮ ಸಮಸ್ಯೆಗಳು ಯಾವ್ದು ಗೊತ್ತಾ? ಮೊದಲನೇದಾಗಿ ಡ್ರಗ್ಸ್ ಸಮಸ್ಯೆ. ಅದಕ್ಕೆ ಈ ಬಜೆಟ್ನಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರಾ? ಮೊನ್ನೆ ಚಾಮರಾಜಪೇಟೆನಲ್ಲಿ 606 ಪಾರ್ಸೆಲ್ಗಳು ಬಂದಿದೆ. 21 ಕೋಟಿಗಿಂತ ಜಾಸ್ತಿ ಬೆಲೆ ಬಾಳುವಂತ ಡ್ರಗ್ಸ್ ಇತ್ತು. ಅದ್ರ ಬಗ್ಗೆ ಮಾತಾಡಿದಾರಾ? ಎರಡನೇದಾಗಿ Karnataka, it is becoming the sleeping cell for terrorists. ಪಾಕಿಸ್ತಾನದಿಂದ, ಬಾಂಗ್ಲಾದಿಂದ ಅವರಿಗೆ ಕರ್ನಾಟಕಕ್ಕೆ ಬಂದ ಕೂಡಲೇ ಅವರಿಗೆ ಆಧಾರ್ ಕಾರ್ಡ್ ಸಿಗುತ್ತೆ, ವೋಟರ್ಸ್ ID ಸಿಗುತ್ತೆ, ರೇಷನ್ ಕಾರ್ಡ್ ಎಲ್ಲ ಸಿಗುತ್ತೆ ರೀ, ATM card ಸಿಗುತ್ತೆ. It is becoming sleeper. ಇದ್ರ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದಾರಾ? ನಮಗೆಲ್ಲ ಮೆಜಾರಿಟಿ ಜನಗಳಿಗೆ ಒಂದು ರೀತಿ ಆತಂಕ ಇದೆ. ಈ ಬಜೆಟ್ನಲ್ಲಿ ಈ ಮೂಲಭೂತ ಸಮಸ್ಯೆಗಳ ಬಗ್ಗೆ ಚಕಾರ ಶಬ್ದ ಇಲ್ಲ ಸ್ನೇಹಿತರೆ, ಚಕಾರ ಶಬ್ದ ಇಲ್ಲ. ಇದು 2025-26ರ ಬಜೆಟ್ಟಿನ ಸಾರಾಂಶ. ನಮಸ್ತೆ.